Welcome to Shikshanave Shakti Spardha Creative Competitive Exams Coaching Centre registered Shivamogga. ನಾನು ನಿಮ್ಮ ಮಂಜು ಸರ್. ಕರ್ನಾಟಕ ರಾಜ್ಯದ ಸಮಸ್ತ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಒಂದು ಸುಸಂದರ್ಭ. ತಾವುಗಳು ಏನನ್ನ ವೆಯ್ಟ್ ಮಾಡ್ತಾ ಇದ್ರಿ, ಅಪ್ಲಿಕೇಶನ್ ಕಾಲ್ಫಾರ್ಮ್ ಆಗಿದೆ. ಅದು ಯಾವ ಅಪ್ಲಿಕೇಶನ್? ಮೊರಾರ್ಜಿ ದೇಸಾಯಿ ರೆಸಿಡೆನ್ಷಿಯಲ್ ಸ್ಕೂಲ್ನ ಅಪ್ಲಿಕೇಶನ್ ಕಾಲ್ಫಾರ್ಮ್ ಆಗಿದೆ. ಯಾರು ಈ ಅರ್ಜಿಯನ್ನು ಬರಿಬೇಕು, ಅರ್ಜಿಯನ್ನು ಅಪ್ಲೈ ಮಾಡಬೇಕು, ಎಲ್ಲಿ ಅರ್ಜಿಯನ್ನು ಅಪ್ಲೈ ಮಾಡಬೇಕು, ಎಕ್ಸಾಮ್ ಡೇಟ್ ಯಾವಾಗ, ಇದರಿಂದ ಆಗ್ತಕ್ಕಂತಹ ಅನುಕೂಲಗಳು ಹೇಗೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಅದೇ ರೀತಿಯಾಗಿ ಆದರ್ಶ ಶಾಲೆಯ ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ಕೊಡ್ತೇನೆ. ನವೋದಯ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ನ ತರಬೇತಿಯ ಬಗ್ಗೆಯೂ ಸಹ ಈ ವಿಡಿಯೋದಲ್ಲಿ ಕೊಡ್ತೇನೆ. ಈ ವಿಡಿಯೋ ಯಾರಿಗೆ ಅನ್ವಯವಾಗುತ್ತೆ? ಈ ವಿಡಿಯೋ ಇವತ್ತಿನ ದಿನಾಂಕಕ್ಕೆ, ಅಂದರೆ ಇವತ್ತು ದಿನಾಂಕ ಮೂರು ದಿನಾಂಕ ಮೂರು ಎರಡು ಅಂದರೆ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೆರಡು, ಈ ದಿನಾಂಕಕ್ಕೆ ಐದನೇ ತರಗತಿಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇವತ್ತಿನ ಈ ವಿಡಿಯೋ ಅನ್ವಯವಾಗುತ್ತೆ. ಈ ವರ್ಷ ನಾಲ್ಕನೇ ತರಗತಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು, ಆರನೇ ತರಗತಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು, ನಿಮ್ಗಳಿಗೆ ಅಲ್ಲ, ತುಂಬ ಸ್ಟೂಡೆಂಟ್ಸ್ಗಳಿಗೆ ಮತ್ತು ಪೋಷಕರಿಗೆ ಕನ್ಫ್ಯೂಷನ್ ಇರುತ್ತೆ. ಮೂವತ್ತು ಎರಡು ಎರಡು ಸಾವಿರದ ಇಪ್ಪತ್ತೆರಡರಂದು ಐದನೇ ತರಗತಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಈ ವಿಡಿಯೋ ಅನ್ವಯವಾಗುತ್ತೆ. ಏನಕ್ಕೆ ಮೊರಾರ್ಜಿ ದೇಸಾಯಿ ಶಾಲೆಗೆ ವಸತಿ ವಸತಿ ಶಾಲೆಗೆ ತಾವು ದಾಖಲಾತಿಯನ್ನು ಪಡೆದುಕೋಬೇಕು ಅಂದರೆ ಯಾವ ಯಾವ ಪ್ರೋಸೆಸ್ಸನ್ನು ನೀವು ಮಾಡಬೇಕು ಅನ್ನೋದಿದೆ. ಅದಕ್ಕಿಂತ ಮುಂಚೆ ನಾನು ಹೇಳಿರ್ತಕ್ಕ ಹೇಳ್ತಿರ್ತಕ್ಕಂಥ ಮಾಹಿತಿ ಯಾರಿಗೆಲ್ಲ ಅರ್ಥ ಆಗ್ತಾ ಇದೆ ಎಲ್ಲರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಅರ್ಥ ಆಯಿತು ಅಂತೇಳಿ ಪ್ರತಿಯೊಬ್ಬರು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ನಾನು ಹೇಳ್ತಕ್ಕಂಥ ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕನ್ನು ಕೊಡಿ. ಯಾರಾದರೂ ಇದುವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಮೊದಲು ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಪಕ್ಕದಲ್ಲಿರೋ ಬೆಲ್ ಐಕನ್ ಟಚ್ ಮಾಡಬೇಕು, ಆಲ್ ನೋಟಿಫಿಕೇಷನ್ ಕೊಡಬೇಕು. ಹೇಳ್ತಿರೋ ಮಾಹಿತಿ ಅರ್ಥ ಆಯಿತು ಅಂದರೆ ಒಂದು ಲೈಕ್ ಮಾಡಬೇಕು. ಇದಿಷ್ಟನ್ನು ಏಕೆ ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ Shikshanave Shakti ಸ್ಪರ್ಧಾ ಕ್ರಿಯೇಟಿವ್ ನವೋದಯ ಮೊರಾರ್ಜಿ ಸೈನಿಕ ಶಾಲೆಗಳ ತರಬೇತಿ ಕೇಂದ್ರ ಶಿವಮೊಗ್ಗ ಇವತ್ತು ಕರ್ನಾಟಕ ರಾಜ್ಯದಲ್ಲಿನೇ ಅತಿ ಹೆಚ್ಚು ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ನೀಡಿ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ನವೋದಯ ಮೊರಾರ್ಜಿ ಶಾಲೆಗೆ ಆಯ್ಕೆ ಮಾಡ್ತಿರ್ತಕ್ಕಂತಹ ಈ ಇನ್ಸ್ಟಿಟ್ಯೂಷನ್ ವತಿಯಿಂದ ಮುಂದಿನ ದಿನಗಳಲ್ಲಿ ಮೂರನೇ ತರಗತಿಯಲ್ಲಿದ್ದೀರಾ, ನಾಲ್ಕನೇ ತರಗತಿಯಲ್ಲಿದ್ದೀರಾ, ಎರಡನೇ ತರಗತಿಯಲ್ಲಿದ್ದೀರಾ, ನಿಮಗೆ ಎಲ್ಲ ಮಾಹಿತಿಗಳು ಸಿಗಬೇಕು. ಅಥವಾ ಆರನೇ ತರಗತಿ, ಏಳನೇ ತರಗತಿ, ಎಂಟನೇ ತರಗತಿಯಲ್ಲಿದ್ದೀರಾ, ನೀವು ಪುನಃ ನವೋದಯ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸನ್ನು ಬರಿಬೋದು, ಮೊರಾರ್ಜಿ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸನ್ನು ಕೂಡ ಬರಿಬೋದು. ಹಾಗಾಗಿ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗಾದರೆ ಮೊರಾರ್ಜಿ ದೇಸಾಯಿ ಎಕ್ಸಾಮಿನೇಷನ್ಸ್ ಯಾವಾಗ ಕಾಲ್ಫಾರ್ಮ್ ಆಗ್ತಾ ಇದೆ, ಯಾರು ಅಪ್ಲಿಕೇಶನ್ ಹಾಕಬೇಕು, ಎಲ್ಲಿಗೆ ಹೋಗಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಕನ್ಫ್ಯೂಷನ್ ಮಾಡ್ಕೊಳ್ಳೋ ಹಾಗಿಲ್ಲ. ನವೋದಯ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ ಅಪ್ಲಿಕೇಶನ್ಸನ್ನು ನಾವುಗಳೆಲ್ಲ ಏನು ಮಾಡ್ತೀವಿ ಅಂತ ಹೇಳಿದರೆ, ಪಬ್ಲಿಕ್ ವೆಬ್ಸೈಟಲ್ಲಿ, ಅಂದರೆ ಯಾವ ಕಂಪ್ಯೂಟರ್ನಿಂದ ಬೇಕಾದರೂ ನಾವು ನವೋದಯ ಅರ್ಜಿಯನ್ನು ಹಾಕಬಹುದು. ಆದರೆ Morarji Desai examination very important. ಇದು ಪೋಷಕರಿಗೆ ತುಂಬ ಕನ್ಫ್ಯೂಷನ್ ಮಾಡ್ಕೋತೀರಾ, ಕಂಪ್ಯೂಟರ್ ಸೆಂಟ್ರಿಗೆ ಹೋಗ್ತೀರಾ. ನೋ, ಒಂದಿಷ್ಟು ದಾಖಲೆಗಳನ್ನು ನೀವು ತೆಗೆದುಕೊಂಡು ಹೋಗಬೇಕು ಶಾಲೆಯಿಂದ. ಆ ದಾಖಲೆಗಳು ಏನು ಅನ್ನೋದನ್ನು ಕೂಡ ಹೇಳ್ತೇನೆ. ಎಲ್ಲಿ ಅರ್ಜಿಯನ್ನು ಹಾಕಲಾಗುತ್ತೆ, ನಿಮ್ಮ ಊರಿನ ಅಕ್ಕಪಕ್ಕದಲ್ಲಿ ಇರ್ತಕ್ಕಂತಹ ಯಾವುದಾದರೂ ಒಂದು ಮೊರಾರ್ಜಿ ಶಾಲೆಯಾಗಿರ್ಬೋದು, ಯಾವುದಾದರೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಆಗಿರ್ಬೋದು, ಎಲ್ಲಾದರೂ ಇರ್ತಕ್ಕಂತಹ ಏಕಲವ್ಯ ಮಾದರಿ ಶಾಲೆ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಆಗಿರ್ಬೋದು, ಈ ಎಲ್ಲ ಶಾಲೆಗಳಿಗೂ ಒಂದೇ ಪರೀಕ್ಷೆ, ಒಂದೇ ಅರ್ಜಿಯನ್ನು ಹಾಕ್ತಕ್ಕಂಥದ್ದು. ನೀವು ಹತ್ತಿರದ ಆ ಶಾಲೆಗಳಿಗೆ ಹೋಗಿ ಅಲ್ಲಿರ್ತಕ್ಕಂಥ ಪ್ರಾಂಶುಪಾಲರನ್ನು ಭೇಟಿ ಮಾಡಿ, ನಾನು ಇಲ್ಲಿ ಹೇಳ್ತಕ್ಕಂಥ ದಾಖಲೆಗಳನ್ನು ತೆಗೆದುಕೊಂಡೋಗಿ ನೀವು ಅವ್ರಿಗೆ ಕೊಟ್ಟರೆ ನಿಮ್ಗಳಿಗೆ ಅರ್ಜಿಯನ್ನು ಆ ಶಾಲೆನವರು ಅರ್ಜಿಯನ್ನು ಹಾಕಿ ಕೊಡ್ತಾರೆ. ಅದೇ ರೀತಿಯಾಗಿ ಅಡ್ಮಿಷನ್ ಟಿಕೆಟನ್ನು ಕೂಡ ಅದೇ ಶಾಲೆಯಿಂದ ಪಡ್ಕೋಬೇಕು. ನೀವು ಅರ್ಜಿಯನ್ನು ಸಲ್ಲಿಸಿರೋದಕ್ಕೆ ಒಂದು ಅಕ್ನಾಲೆಜ್ಮೆಂಟನ್ನು ಕೂಡ ಆ ಶಾಲೆಯಿಂದನೇ ಕೊಡ್ತಾರೆ. ಹಾಗಾದರೆ ಈ ಅರ್ಜಿ ಯಾವಾಗ ಅಪ್ಲೈ ಮಾಡಬೇಕು, ಎಲ್ಲಿಗೆ ಹೋಗಿ ಅಪ್ಲೈ ಮಾಡಬೇಕು, ಹೇಗೆ ಅಪ್ಲೈ ಮಾಡಬೇಕು, ಏನೇನು ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತಾ ಇದ್ದೇನೆ. ಓಕೆ, ಡೇಟ್ ಓಕೆ ಸಿ ನೋಡಿ, ಅಧಿಸೂಚನೆಯನ್ನು ದಿನಪತ್ರಿಕೆಗಳಲ್ಲಿ ಮತ್ತು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸುವ ದಿನಾಂಕ ಮೂರು ಎರಡು ಎರಡು ಸಾವಿರದ ಇಪ್ಪತ್ತ ಎರಡು. ಒನ್ ಸೆಕೆಂಡ್, ಮೂರು ಎರಡು ಅಂದರೆ ಇವತ್ತು ಈ ವಿಡಿಯೋವನ್ನು ಕೊಡ್ತಾ ಇದ್ದೀನಿ ನಾನು ಕೂಡ, ಇವತ್ತಿನ ದಿನಾಂಕಕ್ಕೆ ಕೊಡ್ತಾ ಇದ್ದೀನಿ. ಇವತ್ತು ಎಲ್ರಿಗೂ ಕೂಡ ಗೊತ್ತಾಗಬೇಕು ಅನ್ನೋ ಒಂದು ಇಂಟಿಮೇಷನ್ ಇದು. ಈ ದಿನಾಂಕಕ್ಕೆ ವಿದ್ಯಾರ್ಥಿಗಳಿಗೆ ಎಲ್ರಿಗೂ ಗೊತ್ತಾಗುತ್ತೆ. ಮಾಹಿತಿ ಪುಸ್ತಕವನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸುವ ದಿನಾಂಕ ಎರಡು ಎರಡು, ನಿನ್ನೆ ನಿನ್ನೆ ದಿವಸ ಇದರ ಕಂಪ್ಲೀಟ್ ಇನ್ಫಾರ್ಮೇಷನ್ಸನ್ನು ನಿನ್ನೆ ದಿವಸ ಅಪ್ಡೇಟ್ ಮಾಡಿದರೆ. ಆನ್ಲೈನ್ ಮುಖಾಂತರ ಹತ್ತಿರದ ವಸತಿ ಶಾಲೆಯಿಂದ ಅರ್ಜಿ ಸಲ್ಲಿಸುವುದು, ನೋಡಿ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಹತ್ತಿರದ ವಸತಿ ಶಾಲೆಯಿಂದಲೇ ಅರ್ಜಿ ಸಲ್ಲಿಸಬೇಕಂತೆ. ದಿನಾಂಕ ಮೂರು ಎರಡು ಎರಡು ಸಾವಿರದ ಇಪ್ಪತ್ತೆರಡರ ಬೆಳಗ್ಗೆ ಹನ್ನೊಂದರಿಂದ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೆರಡರ ಐದು ಗಂಟೆ ಮೂವತ್ತು ನಿಮಿಷ ಸಂಜೆವರೆಗೆ ಮೊರಾರ್ಜಿ ದೇಸಾಯಿ ಅಪ್ಲಿಕೇಶನ್ಸ್ಗಳನ್ನು ಮೊರಾರ್ಜಿ ದೇಸಾಯಿ ಶಾಲೆನಲ್ಲಿ ಹೋಗಿನೇ ನಾವು ಆ ಅಪ್ಲಿಕೇಶನ್ಸನ್ನು ಪ್ರಾಂಶುಪಾಲರ ಮೂಲಕ ಅಪ್ಡೇಟನ್ನು ಮಾಡಬೇಕಾಗಿದೆ. ಅರ್ಹ ಅಭ್ಯರ್ಥಿಗಳು ಪ್ರವೇಶ ಪತ್ರವನ್ನು ಅರ್ಜಿ ಸಲ್ಲಿಸಿದ ವಸತಿ ಶಾಲೆಯಿಂದ ಡೌನ್ಲೋಡ್ ಮಾಡಿಕೊಳ್ಳುವುದು. ಇಲ್ಲೂ ಕೂಡ ಹೇಳ್ತಾರೆ, ಅಡ್ಮಿಷನ್ ಟಿಕೆಟನ್ನು ಕೂಡ ಅದೇ ಮೊರಾರ್ಜಿ ಶಾಲೆಯಿಂದ ನೀವು ಪಡೆದುಕೋಬೇಕು. ಯಾವಾಗ? ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತರ ಬೆಳಗ್ಗೆ ಹನ್ನೊಂದರಿಂದ ಅವತ್ತು ಅಡ್ಮಿಷನ್ ಟಿಕೆಟನ್ನು ನಿಮಗೆ ಕೊಡಲಾಗುತ್ತೆ.
ಪರೀಕ್ಷೆ ಯಾವಾಗ ಇದೆ? ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತೆರಡು, ಇಪ್ಪತ್ತನೇ ತಾರೀಕು ಮಾರ್ಚ್ ತಿಂಗಳು ಎರಡು ಸಾವಿರದ ಇಪ್ಪತ್ತೆರಡಕ್ಕಿದೆ. ಸರ್, ಇದಕ್ಕೆ ಹೇಗೆ ಸೆಲೆಕ್ಷನ್ ಆಗಬೇಕು? ಟ್ರೈನಿಂಗ್ ಎಲ್ಲಿ ಸಿಗುತ್ತೆ ಸರ್? ಹಂಡ್ರೆಡ್ ಪರ್ಸೆಂಟ್ ಆನ್ಲೈನಲ್ಲಿ ನಾವು ಕೊಡ್ತಕ್ಕಂತಹ ತರಬೇತಿಯನ್ನು ನೀವು ಪಡೆದುಕೊಂಡ್ರೆ ನೂರಕ್ಕೆ ನೂರರಷ್ಟು ನೀವು ಮೊರಾರ್ಜಿ ದೇಸಾಯಿನಲ್ಲಿ ಎಕ್ಸಾಮಿನೇಷನ್ಸಲ್ಲಿ ಸೆಲೆಕ್ಷನ್ ಆಗ್ತೀರಾ. ಯಾರೆಲ್ಲ ಆದರ್ಶ ವಿದ್ಯಾಲಯಕ್ಕೆ ನೋಡಿ, ಈ ತಿಂಗಳು ಒಂಬತ್ತನೇ ತಾರೀಕು ಫೆಬ್ರವರಿವರೆಗೂ ಆದರ್ಶ ವಿದ್ಯಾಲಯಕ್ಕೆ ಅಪ್ಲಿಕೇಶನ್ ಹಾಕಲಿಕ್ಕೆ ಟೈಮ್ ಇದೆ. ಮೊರಾರ್ಜಿಗೆ ಅಪ್ಲಿಕೇಶನ್ ಹಾಕ್ತಿದ್ದೀರಾ? ಆಲ್ರೆಡಿ ನಾವು ನವೋದಯಕ್ಕೆ ಅಪ್ಲಿಕೇಶನ್ ಹಾಕಿದ್ದೀವಿ ಸರ್. ನವೋದಯ, ಮೊರಾರ್ಜಿ ಮತ್ತು ಆದರ್ಶ ಶಾಲೆಗಳಿಗೆ ಈ ಮೂರೂ ತರಬೇತಿಗಳನ್ನು ಸಹ Shikshanave Shakti ಸ್ಪರ್ಧಾ ಕ್ರಿಯೇಟಿವ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಕೊಡ್ತಕ್ಕಂತಹ ತರಬೇತಿಯನ್ನು ಕೊಡ್ತಾ ಇದೆ. ನೀವು ಮಾಡಬೇಕಾಗಿರೋದು ಇಷ್ಟೇ, ನಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಮೇಲೆ ಬರ್ತಾ ಇದೆ. ನಮ್ಮ ಕಾಂಟ್ಯಾಕ್ಟ್ ನಂಬರ್ ನಾಲ್ಕು ಮೊಬೈಲ್ ಫೋನ್ಸ್ಗಳನ್ನು ಕೊಡ್ತಾ ಇದ್ದೀವಿ. Seven two zero four six three six zero seven two, eight zero five zero seven three zero seven one seven, nine four eight two three two four double zero six, nine seven three triple one eight double five six. ಈ ನಂಬರ್ಗಳಿಗೆ ಕಾಲ್ ಮಾಡಿ ಮೊರಾರ್ಜಿ ದೇಸಾಯಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ವಿಷಯಗಳನ್ನು ಒಳಗೊಂಡಂತಹ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತಕ್ಕಂಥ ತರಬೇತಿಯನ್ನು ನಿಮಗೆ ಕೊಡಲಾಗ್ತಾ ಇದೆ. ಅದೇ ರೀತಿಯಾಗಿ ಆದರ್ಶ ವಿದ್ಯಾಲಯ, ಆದರ್ಶ ವಿದ್ಯಾಲಯ ಅಂತ ಹೇಳಿದರೆ ಎಲ್ಲ ಜಿಲ್ಲೆಗಳಲ್ಲೂ ಆದರ್ಶ ವಿದ್ಯಾಲಯಗಳಿಲ್ಲ. ಮೊರಾರ್ಜಿ ದೇಸಾಯಿ ಎಲ್ಲ ಜಿಲ್ಲೆಗಳಲ್ಲೂ ಇದೆ. ಮೊರಾರ್ಜಿ ದೇಸಾಯಿ ಕರ್ನಾಟಕ ರಾಜ್ಯಾದ್ಯಂತ ಸುಮಾರು ನಲವತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ಅಡ್ಮಿಷನ್ಸನ್ನು ಕೊಡಲಾಗ್ತಾ ಇದೆ. ಆದರ್ಶ ವಿದ್ಯಾಲಯಗಳು ರೆಸಿಡೆನ್ಷಿಯಲ್ ಸ್ಕೂಲ್ಗಳು ಅಲ್ಲ ಇವು. ಇವು ಒಂದೊಂದು ಬ್ಲಾಕ್ ಅಂದರೆ ತಾಲೂಕು ಮಟ್ಟದಲ್ಲಿ ಒಂದೊಂದು ಶಾಲೆ ಇರುತ್ತೆ. ಆ ಶಾಲೆಗಳು ಎಲ್ಲಿದ್ದಾವೆ, ಮೊರಾರ್ಜಿ ಶಾಲೆಗಳು ಎಷ್ಟಿದ್ದಾವೆ, ಅದ್ರ ಮಾಹಿತಿ, ಆದರ್ಶ ವಿದ್ಯಾಲಯ ಮಾಹಿತಿ ಎಲ್ಲ ಬೇಕು ಅಂದರೆ ನಮ್ಮ ಇನ್ಸ್ಟಿಟ್ಯೂಷನ್ನ ಟೆಲಿಗ್ರಾಮ್ ಚಾನಲ್ Shikshanave Shakti Shivamogga ಅಂಥೇಳಿ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ ಆದರ್ಶ ಶಾಲೆಗಳು ಯಾವ ಯಾವ ತಾಲೂಕು ಯಾವ ಯಾವ ಜಿಲ್ಲೆನಲ್ಲಿ ಇದೆ ಅನ್ನೋದನ್ನು ಅಪ್ಡೇಟ್ ಮಾಡಿದ್ದೀವಿ. ಆಯಾ ತಾಲೂಕಿನ ವಿದ್ಯಾರ್ಥಿಗಳು ಮಾತ್ರ ಅಪ್ಲಿಕೇಶನ್ಸನ್ನು ಹಾಕಬೇಕು. ಯಾಕಂತ ಹೇಳಿದರೆ ಉದಾಹರಣೆಗೆ ಒಂದು ಐವತ್ತು ಕಿಲೋಮೀಟರ್ ದೂರದಲ್ಲಿದೆ, ನೀವು ಅದೇ ತಾಲೂಕಲ್ಲಿದ್ದೀರಿ ಅಂದರೆ ನೀವು ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡಬೇಕು ಆ ಶಾಲೆಯಿಂದ. ಅದು ಆದರ್ಶ ಶಾಲೆ. ಮೊರಾರ್ಜಿ ಶಾಲೆ ಮತ್ತು ನವೋದಯ ಶಾಲೆ ರೆಸಿಡೆನ್ಷಿಯಲ್ ಶಾಲೆಗಳು. ಉದಾಹರಣೆಗೆ ನವೋದಯ ಶಾಲೆಗೆ ನಿಮಗೆ ಕೇಂದ್ರ ಸರ್ಕಾರದಿಂದ ರನ್ ಆಗ್ತಿರ್ತಕ್ಕಂಥ ನವೋದಯ ಶಾಲೆಗೆ ಸುಮಾರು ಎರಡು ಸಾವಿರದ ನಾನ್ನೂರು ಸೀಟ್ಗಳನ್ನು ಕರ್ನಾಟಕದಲ್ಲಿ ಕೊಡಲಾಗುತ್ತೆ, ಒಂದೊಂದು ಜಿಲ್ಲೆಗೆ ಒಂದು ಎಂಬತ್ತು ವಿದ್ಯಾರ್ಥಿಗಳಂದರೆ. ಆದರೆ ಮೊರಾರ್ಜಿ ಶಾಲೆ ಸುಮಾರು ನಲವತ್ತು ಸಾವಿರಕ್ಕೂ ಹೆಚ್ಚು ಸೀಟ್ಗಳನ್ನು ಭರ್ತಿ ಮಾಡಿಕೊಳ್ಳಲಾಗುತ್ತೆ. ಉತ್ತಮವಾಗಿರ್ತಕ್ಕಂಥ ಊಟ ವಸತಿಯನ್ನು ಕೊಟ್ಟು ಒಳ್ಳೆ ಎಜುಕೇಷನನ್ನು ಕೊಡ್ತಕ್ಕಂಥ ಶಾಲೆ. ಈ ಶಾಲೆಗಳಿಗೆ ನೀವು ಹೋಗಬೇಕಂದ್ರೆ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸನ್ನು ಬರೀಬೇಕು, ಸೂಟಬಲ್ ತರಬೇತಿಯನ್ನು ಪಡಿಬೇಕು. ಆ ತ ಟ್ರೈನಿಂಗನ್ನು ನಾವು ಕೊಡ್ತಾ ಇದ್ದೀವಿ. ಎಲ್ಲರೂ ಕೂಡ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೆ ಬೇಕಾಗಿರ್ತಕ್ಕಂತಹ ಮೆಟೀರಿಯಲ್ಸ್ ಆಗಿರ್ಬೋದು, ಕ್ಲಾಸಸ್ ಆಗಿರ್ಬೋದು, ಒ ಎಮ್ ಆರ್ ಶೀಟ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಪಡೆದುಕೊಳ್ಳಿ. ಸೊ ಮೊರಾರ್ಜಿ ಶಾಲೆಗಳು, ಸಾಕಷ್ಟು ಮೊರಾರ್ಜಿ ಶಾಲೆಗಳು ಡಿಸ್ಪ್ಲೇ ನಿಮ್ಮಗಳಿಗೆ ಶಾಲೆಗಳು ಹೇಗಿರುತ್ತೆ ಮೊರಾರ್ಜಿ ಶಾಲೆಗಳು ಅನ್ನೋದನ್ನು ನಮ್ಮ ಸಿಸ್ಟಮ್ ನಿಮಗೆ ಡಿಸ್ಪ್ಲೇ ಕೊಡ್ತಾ ಇದೆ.
ಸೊ ಇಂತಹ ಉತ್ತಮವಾಗಿರ್ತಕ್ಕಂಥ ಫೆಸಿಲಿಟೀಸ್ಗಳನ್ನು ಪಡಿತಕ್ಕಂತಹ ಮೊರಾರ್ಜಿ ಶಾಲೆಯಲ್ಲಿ ತಾವೆಲ್ಲರೂ ಕೂಡ ದಾಖಲಾತಿಯನ್ನು ಪಡ್ಕೋಬೇಕಂದ್ರೆ ಈ ಎಕ್ಸಾಮಿನೇಷನ್ಸನ್ನು ಬರಿಬೇಕು. ನೋಟಿಫಿಕೇಷನ್ ಏನೇನು ನೀವು ರೆಕಾರ್ಡ್ಸ್ಗಳನ್ನು ಏನೇನು ತೆಗೆದುಕೊಂಡು ಹೋಗಬೇಕು. ಮೊರಾರ್ಜಿ ಶಾಲೆ ಅಪ್ಲಿಕೇಶನ್ ಒಂದೇ ಒಂದು ಮಿಸ್ ಮಾಡ್ಕೊಂಡು ಹೋಗಬೇಡಿ. ಸ್ಕೂಲಿಗೆ ಹೋಗೋದು ಬರೋದು ಅವರಿಗೂ ಶಾಲೆನವರಿಗೂ ಕೂಡ ಟೈಮ್ ವೇಸ್ಟ್ ಮಾ ಹಾಗೆಲ್ಲ ಮಾಡಬೇಡಿ. ಒಮ್ಮೆ ನಾನು ಏನೇನು ಮಾಹಿತಿ ತೊಗೊಂಡು ಹೋಗಬೇಕು ಅಂತ ಹೇಳ್ತೇನೆ, ಆ ಎಲ್ಲ ಇನ್ಫಾರ್ಮೇಷನ್ಸ್ಗಳನ್ನು ನೀವು ತೆಗೆದುಕೊಂಡು ಹೋಗಬೇಕು. ಮೊಟ್ಟ ಮೊದಲನೇದಾಗಿ ನೀವು ತಗೊಂಡು ಹೋಗಬೇಕಾಗಿರ್ತಕ್ಕಂಥದ್ದು ಬರ್ಕೊಳ್ಳಿ ಎಲ್ಲರೂ ಕೂಡ, ಮಗುವಿನ SATS number, student tracking achievement system ಅಂತೇಳಿ ಸ್ಯಾಟ್ಸ್ ಅಂತ ಇರುತ್ತೆ, ಸ್ಟೂಡೆಂಟ್ ಅಚೀವ್ಮೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಂತ ಹೇಳಿ ಶಾಲೆಯಲ್ಲಿ ಆ ವಿದ್ಯಾರ್ಥಿಯ ಸ್ಯಾಟ್ಸ್ ನಂಬರನ್ನು ಹೆಡ್ ಮಾಸ್ಟರಿಂದ ನೀವು ಪಡ್ಕೋಬೇಕು, ವೆರಿ ಇಂಪಾರ್ಟೆಂಟ್. ಅದರ ಜೊತೆಯಲ್ಲಿ ವಿದ್ಯಾರ್ಥಿಯ ಫೋಟೋ, ಪಾಸ್ಪೋರ್ಟ್ ಸೈಜಿನ ಎರಡು ಫೋಟೋಗಳನ್ನು ಪಡ್ಕೋಬೇಕು. ಬ ಸ್ಥಳೀಯ ಅಭ್ಯರ್ಥಿ ಎಂದು ರುಜುವಾತು ಮಾಡಲು ಸ್ಯಾಟ್ಸ್ನಲ್ಲಿ ಲಭ್ಯವಿರುವ ಸ್ಥ ಆಧಾರ್ ಕಾರ್ಡ್, ಜಾತಿ ಪ್ರಮಾಣ ಪತ್ರ, ಪಡಿತರ ಚೀಟಿ ಸ್ಥಳ ಹೊಂದಿರಬೇಕು. ಸಿ ನೋಡಿ, ನೀವು ಅಪ್ಲಿಕೇಶನ್ ಹಾಕಕ್ಕೆ ಹೋಗ್ತಿದ್ದೀರಾ, ಅಪ್ಲಿಕೇಶನ್ ಹಾಕಕ್ಕೆ ಹೋಗುವಾಗ ಈ ಸ್ಯಾಟ್ಸ್ ನಂಬರನ್ನು ಕೊಡ್ತಾರೆ. ಆ ಸ್ಯಾಟ್ಸ್ ನಂಬರನ್ನು ಅಲ್ಲಿ ಅಪ್ಲಿಕೇಶನ್ ಹಾಕುವಾಗ ಹಾಕಿದ ತಕ್ಷಣವೇ ಶಾಲೆಯಿಂದ ಅದು ಮಾಹಿತಿ ತಕ್ಕೊಳ್ಳುತ್ತೆ. ಶ ನೀವು ತಂದಿರತಕ್ಕಂಥ ಮಾಹಿತಿ, ಶಾಲೆ ಮಾಹಿತಿ ಎರಡೂ ಒಂದೇ ಆಗಿರಬೇಕು. ಹಾಗಾಗಿ ನಿಮ್ಮ ಹೆಸರು, ನಿಮ್ಮ ಜಾತಿ, ನಿಮ್ಮ ಜನ್ಮ ದಿನಾಂಕ, ನಿಮ್ಮ ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ ಯಾವ ರೀತಿ ಶಾಲೆಯಲ್ಲಿ ಕೊಟ್ಟಿದ್ದೀರೋ ನೀವು ಅದೇ ರೀತಿಯಾಗಿರ್ತಕ್ಕಂಥ ರೆಕಾರ್ಡ್ಸ್ಗಳನ್ನು ತೆಗೆದುಕೊಂಡು ಹೋಗಬೇಕು. ಯಾವುದೇ ಕಾರಣಕ್ಕೂ ಒಂದು ಮಿಸ್ಮ್ಯಾಚ್ ಆಗೋ ಹಾಗಿಲ್ಲ. ರೆಕಾರ್ಡ್ಸ್ಗಳು ಏನೇನು ತಗೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು. ಸೊ ಹಿಂದುಳಿದ ವರ್ಗಕ್ಕೆ ಸೇರಿದ ಅಭ್ಯರ್ಥಿಗಳು ಚಾಲ್ತಿಯಲ್ಲಿರುವ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ನಿಗದಿತ ನಮೂನೆಯಲ್ಲಿ ಹೊಂದಿರಬೇಕು. ಹಿಂದುಳಿದ ವರ್ಗ ಅಂದರೆ ಯಾರ್ಯಾರು? Two A, two B, three A, three B. ಅಭ್ಯರ್ಥಿಗಳ ಕುಟುಂಬದ ವಾರ್ಷಿಕ ಆದಾಯ ಒಂದು ಲಕ್ಷದ ಒಳಗಿರಬೇಕು. ಅವರು ಮಾತ್ರ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅರ್ಹರು. ಕೊಟ್ಟಿದ್ದಾರೆ, ತುಂಬ ನೀಟಾಗಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, two A, two A category, two B category, three A category, three B category. ನಿಮ್ಮ ವಾರ್ಷಿಕ ಆದಾಯ ಅಂದರೆ ನಿಮ್ಮ ಕುಟುಂಬದ ವಾರ್ಷಿಕ ಆದಾಯ ಒಂದು ಲಕ್ಷದ ಒಳಗಾಗಿರಬೇಕು. ಇನ್ನೂ ತುಂಬ ಇಂಪಾರ್ಟೆಂಟ್ ಮಾಹಿತಿಯನ್ನು ಕೂಡ ಹೇಳ್ತೇನೆ ಇದರಲ್ಲಿ. ಏನು ಅಂದರೆ, ಅಪ್ಲಿಕೇಶನ್ ಹಾಕುವಾಗ ಯಾವ ಯಾವ ರೀತಿಯ ಮೊರಾರ್ಜಿ ದೇಸಾಯಿ ಶಾಲೆಗಳಿದ್ದಾವೆ, ನಾವು ಅಪ್ಲಿಕೇಶನ್ ಹಾಕುವಾಗ ಪ್ರಿಯಾರಿಟಿಯನ್ನು ಕೊಡಬೇಕು. ನಮಗೆ ಯಾವ ಶಾಲೆ ಬೇಕು. ಉದಾಹರಣೆಗೆ ಒಂದು ಮಗು ಎಸ್ ಟಿ ಎಸ್ ಸಿನೋ ಎಸ್ ಟಿನೋ ಇರುತ್ತೆ, ಆ ಮಗು ಒ ಬಿ ಸಿ ಶಾಲೆ ಬೇಕು ಅಂತ ಟಿಕ್ ಮಾಡ್ಕೊಂಡಿರುತ್ತೆ. ಕೆಲವೊಂದು ಸಮಯ ನೋಡ್ತಾ ಇದ್ದೀರಿ ನೀವು, ಹೆಚ್ಚಿಗೆ ಮಾರ್ಕ್ಸ್ ಇದ್ರೂ ಕೂಡ ನಿಮಗೆ ಸೀಟ್ಗಳು ಸಿಗದೇ ಇರತಕ್ಕಂಥ ಚಾನ್ಸಸ್ಗಳಿರುತ್ತೆ. ಹಾಗಾಗಿ ನೀವು ಯಾವ ಹಿಂದುಳಿದ ವರ್ಗದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಪ್ರಿಯಾರಿಟಿಯನ್ನು ಕೊಡುವಾಗ ಹಿಂದುಳಿದ ವರ್ಗಗಳ ಒ ಬಿ ಸಿ ಶಾಲೆಗಳಿದ್ದಾವೆ, ಅವುಗಳಿಗೆ ಮೊದಲು ಪ್ರಿಯಾರಿಟಿಯನ್ನು ಕೊಡಿ, ನಂತರದಲ್ಲಿ ಬೇರೆ ಶಾಲೆಗಳ ಪ್ರಿಯಾರಿಟಿಯನ್ನು ಕೊಡಿ. ನೀವೇನು ಮಾಡ್ತೀರಾ, ಹಿಂದುಳಿದ ವರ್ಗದವ್ರು ಇರ್ತೀರಾ, ಬೇರೆ ಯಾವುದೋ ರಿಸರ್ವ್ಡು ಮೈನಾರಿಟಿ ಶಾಲೆ ಇರುತ್ತೆ ಅಥವಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಶಾಲೆ ಇರುತ್ತೆ, ನಿಮ್ಮ ಅಪ್ಲಿಕೇಶನ್ ತುಂಬುವಾಗ ಗೊತ್ತಾಗಲ್ಲ ನಿಮಗೆ, ಅದನ್ನು ಟಿಕ್ ಮಾಡಿರ್ತೀರಾ, ನಿಮ್ಮ ಹೆಚ್ಚಿಗೆ ಮಾರ್ಕ್ಸ್ ಇದ್ರೂ ಕೂಡ ನಿಮಗೆ ಏನಾಗುತ್ತೆ, ಸೀಟ್ ಸಿಗೋದಿಲ್ಲ. ಹಾಗಾಗಬಾರ್ದು. ಓಕೆ, ಡಾಕ್ಯುಮೆಂಟ್ರಿ ನಾವು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಕ್ಕೆ ಸೇರಿದ ಅಭ್ಯರ್ಥಿಗಳು ಅವರು ಕೂಡ ಜಾತಿ ಪ್ರಮಾಣ ಪತ್ರ ಮತ್ತು ಆದಾಯ ಪ್ರಮಾಣ ಪತ್ರ ಹೊಂದಿರಬೇಕು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವಿದ್ಯಾರ್ಥಿಗಳು ನಿಮ್ಮ ಕುಟುಂಬದ ವಾರ್ಷಿಕ ಆದಾಯ ಎರಡು ಲಕ್ಷದ ಐವತ್ತು ಸಾವಿರದ ಒಳಗಿರಬೇಕು. ಸರ್, ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲಿ ಇದ್ದೇವೆ, ನಮ್ಮ ಆದಾಯ ಮೂರು ಲಕ್ಷ ಇದೆ, ನಿಮ್ಗಳಿಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಬರೋದಿಲ್ಲ, ನೀವು ಆಯ್ಕೆ ಆಗೋದಿಲ್ಲ. ಹಾಗಾಗಿ ಈ ಲಿಮಿಟೇಷನ್ಸ್ ಒಳಗಡೆ ಇರಬೇಕು. ಯಾಕೆ ಮೊರಾರ್ಜಿ ದೇಸಾಯಿ ಶಾಲೆಗಳನ್ನು ಇಂಪ್ಲಿಮೆಂಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಗ್ರಾಮೀಣ ಪ್ರದೇಶದಲ್ಲಾಗಿರ್ಬೋದು, ನಗರ ಪ್ರದೇಶದಲ್ಲಾಗಿರ್ಬೋದು, ಬಡ ಕುಟುಂಬದಲ್ಲಿರ್ತಕ್ಕಂಥ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಇವುಗಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ, ಊಟವನ್ನು ಕೊಟ್ಟು, ವಸತಿಯನ್ನು ಕೊಟ್ಟು ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಮಾಡಿರ್ತಕ್ಕಂಥ ಶಾಲೆಗಳು. ಹಾಗಾಗಿ ಈ ಆದಾಯ ಮಿತಿಯನ್ನು ನಿಮ್ಗಳಿಗೆ ಹೇರಿದ್ದಾರೆ. ನೆಕ್ಸ್ಟ್, ಅರ್ಹತೆಗಳು ಏನೇನು ನಿಮಗೆ ಕ್ವಾಲಿಫಿ ಅಂದರೆ ನಿಮ್ಮ ಎಲಿಜಿಬಿಲಿಟೀಸ್ ಏನು ಅಂತೇಳಿ. ಅಭ್ಯರ್ಥಿ ಅಂದರೆ ಅಭ್ಯರ್ಥಿ ಅಂದರೆ ಸ್ಟೂಡೆಂಟ್, ಐದನೇ ತರಗತಿಯಲ್ಲಿ ಇರ್ತಕ್ಕಂಥ ಅರ್ಜಿಯನ್ನು ಹಾಕ್ತಕ್ಕಂಥ ವಿದ್ಯಾರ್ಥಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಸರ್ಕಾರದಿಂದ ಅನುಮೋದಿಸಲ್ಪಟ್ಟ ಐದನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲು ಅರ್ಹತೆ ಹೊಂದಿರ್ತಾರೆ. ಅಂದರೆ ಸರ್ಕಾರಿ ಶಾಲೆ, ಅನುದಾನಿತ ಶಾಲೆ, ಅನುದಾನ ರಹಿತ ಶಾಲೆ, ಈ ಎಲ್ಲ ಶಾಲೆಗಳಲ್ಲೂ ನೀವು ಓದ್ತಾ ಇರ್ಬೋದು. ನೀವು ಸಿ ಬಿ ಎಸ್ ಸಿ ಓದಿದ್ರು ಅಪ್ಲಿಕೇಶನ್ ಹಾಕ್ಬೋದು, I C S ಸಿಯಲ್ಲಿದ್ದರೂ application ಹಾಕ್ಬೋದು, ಸ್ಟೇಟಲ್ಲಿದ್ದರೂ ಅಪ್ಲಿಕೇಶನ್ ಹಾಕ್ಬೋದು. ಆ ಶಾಲೆಗೆ ಸರ್ಕಾರದಿಂದ ಮಾನ್ಯತೆ ಇರಬೇಕು. ದಾಖಲೆ ಪರಿಶೀಲನೆ ಸಂದರ್ಭದಲ್ಲಿ ಐದನೇ ತರಗತಿ ಉತ್ತೀರ್ಣರಾಗುವ ಅಂಕಪಟ್ಟಿ ಇರಬೇಕು. ನೀವು ಸೆಲೆಕ್ಷನ್ ಆದಮೇಲೆ ರೆಕಾರ್ಡ್ಸ್ನೆಲ್ಲ ವೆರಿಫೈ ಮಾಡ್ತಾರೆ. ಆವಾಗ ನೀವು ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಪಾಸ್ ಆಗಿರ್ತಕ್ಕಂಥ ಮಾರ್ಕ್ಸ್ ಕಾರ್ಡನ್ನು ಕೂಡ ನೀವು ಇಟ್ಟಿರಬೇಕು. ಕರ್ನಾಟಕ ರಾಜ್ಯದ ಖಾಯಂ ನಿವಾಸಿಯಾಗಿರಬೇಕು. ಒಂಬತ್ತರಿಂದ ಹದಿಮೂರು ವರ್ಷದವರಾಗಿರಬೇಕು. ನಿಮ್ಮ ವಯಸ್ಸು ಒಂಬತ್ತರಿಂದ ಹದಿಮೂರು ವರ್ಷದ ಒಳಗಾಗಿ ನಿಮ್ಮ ಏಜ್ ಇರಬೇಕು. ಓಕೆ, ಪ್ರವೇಶ ಪರೀಕ್ಷೆಗೆ ವಸತಿ ಶಾಲೆಗಳ ಮೂಲಕ ಆನ್ಲೈನ್ ಸಲ್ಲಿಸುವ ಸ್ವಂತ ಜಿಲ್ಲೆಯಲ್ಲಿರ್ತಕ್ಕಂಥ ವಸತಿ ಶಾಲೆಗಳ ಆಯ್ಕೆಗೆ ಆದ್ಯತೆ ದಾಖಲಿಸುವ ವಿಧಾನ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಆರನೇ ತರಗತಿಗೆ ದಾಖಲಾತಿ ಬಯಸುವ ವಿದ್ಯಾರ್ಥಿಗಳ ಪೋಷಕರು ಈ ಕೆಳಕಂಡ ದಾಖಲೆಗಳೊಂದಿಗೆ ಹತ್ತಿರದ ಯಾವುದಾದರೂ ಮೊರಾರ್ಜಿ ಅಥವಾ ವ್ಯಾಪ್ತಿಯಲ್ಲಿ ಬರ್ತಕ್ಕ ಸಮಾಜ ಕಲ್ಯಾಣ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಯಲ್ಲಿ ಬರ್ತಕ್ಕಂಥ ಯಾವುದಾದ್ರೂ ಒಂದು ಶಾಲೆ ಕಾಲೇಜುಗಳನ್ನು ಸಂಪರ್ಕಿಸಬೇಕು. Student achievement tracking system SATS ಏನು ಅದನ್ನು ನಾನು ಹೇಳಿದೆ, ಅದನ್ನು ತೆಗೆದುಕೊಂಡು ಹೋಗಬೇಕು. ಕೆಳಕಂಡ ದಾಖಲಾತಿಗಳು ನೋಡಿ, ಪುನಃ ಹೇಳ್ತಾ ಇದ್ದಾರೆ, student achievement tracking system, student achievement tracking system ಅಂತ ಕರೀತಾರೆ ಸ್ಯಾಟ್ಸ್ ಅಂತ ಹೇಳಿದರೆ ಇದು ನಿಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಕೊಡ್ತಾರೆ, ಆ ನಂಬರ್ ತಗೊಂಡು ಹೋಗಬೇಕು. ಇತ್ತೀಚಿನ ಭಾವಚಿತ್ರ ಎಷ್ಟು ಅಂತ ಹೇಳಿಲ್ಲ, ಒಂದೆರಡು ತೆಗೆದುಕೊಂಡು ಹೋಗಿ, ಯಾಕಂದರೆ ಒಂದು ಚೆನ್ನಾಗಿಲ್ಲ ಅಂದರೆ ಇನ್ನೊಂದು ಬೇಕಾಗುತ್ತೆ. ಮೀಸಲಾತಿ ಪ್ರಯೋಜನಗಳನ್ನು ಕೋರಿರುವ ಪಕ್ಷದಲ್ಲಿ ಸಂಬಂಧಪಟ್ಟ ನಿಮಗೆ ಕೆಟಗರಿ ಒ ಬಿ ಸಿ ಕೆಟಗರಿನಲ್ಲಿ ನಿಮಗೆ ಸೀಟ್ ಬೇಕು ಅಥವಾ ಎಸ್ ಸಿ ಎಸ್ ಟಿ ಕೆಟಗರಿನಲ್ಲಿ ಸೀಟ್ ಬೇಕು ಅಂದರೆ ಆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಹೋಗಬೇಕು. ಸ್ಥಳೀಯ ಅಭ್ಯರ್ಥಿ ಎಂದು ರುಜುವಾತುಪಡಿಸಲು ಅಗತ್ಯವಾದ ಆಧಾರ್ ಕಾರ್ಡ್ ಅಥವಾ ರೇಷನ್ ಕಾರ್ಡ್. ನೀವು ಇದೇ ಊರಿನವರು, ಇದೇ ಜಿಲ್ಲೆನವರು, ಇದೇ ತಾಲೂಕಿನವ್ರು ಗೊತ್ತಾಗಬೇಕು ಅಂದರೆ ನಿಮ್ಮ ಆಧಾರ್ ಕಾರ್ಡ್ ಅಥವಾ ರೇಷನ್ ಕಾರ್ಡ್ ಅಂತ ಹೇಳಿದರೆ ಅಲ್ಲಿ ಹೋದಾಗ ಹೇಗಾಗುತ್ತೆ ಅನ್ನೋ ಗೊತ್ತಾಗಲ್ಲ, ಎರಡನ್ನೂ ಕೂಡ ತೆಗೆದುಕೊಂಡು ಹೋಗಿ. ವಿಶೇಷ ಪ್ರವರ್ಗಗಳಿಗೆ ಸಂಬಂಧಿಸಿದ ಪ್ರಮಾಣ ಪತ್ರಗಳು. ವಿಶೇಷ ಪ್ರವರ್ಗಗಳು ಅಂತ ಹೇಳಿದರೆ ಉದಾಹರಣೆಗೆ ವಿಧವೆಯರ ಮಕ್ಕಳು, ಅಂದರೆ ತಂದೆ ಇಲ್ಲದ ಮಗುವಿಗೆ ವಿಶೇಷವಾಗಿರ್ತಕ್ಕಂಥ ರಿಸರ್ವೇಷನ್ ಇರುತ್ತೆ. ಎಲ್ಲೆಲ್ಲಿ ರಿಸರ್ವೇಷನ್ ಇರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೇನೆ.
ಅರ್ಜಿ ಭರ್ತಿ ಮಾಡುವಾಗ ಅಭ್ಯರ್ಥಿ ವಿವರಗಳ ತಂದೆ ಹೆಸರು, ತಾಯಿ ಹೆಸರು, ಜನ್ಮ ದಿನಾಂಕ ಇನ್ನಿತರ ಮಾಹಿತಿಗಳನ್ನು ಸ್ಟೂಡೆಂಟ್ ಟ್ರ್ಯಾಕಿಂಗ್ ಅಚೀವ್ಮೆಂಟ್ ಸಿಸ್ಟಮಿಂದ ನಮೂದಿಸಿ ಪಡೆಯಲಾಗುತ್ತೆ. ಗಮನಿಸಿ, ಸೀಟು ಹಂಚಿಕೆಯು ಅಭ್ಯರ್ಥಿಗಳ ಲಿಂಗ, ಜಾತಿ ಮತ್ತು ಆದಾಯದ ಆಧಾರದ ಮೇಲೆ ಹಾಗೂ ಇತರ ಮಾಹಿತಿಯ ಮೇಲೆ ಅವಲಂಬಿತವಾಗಿರುವುದರಿಂದ ಸ್ಯಾಟ್ಸ್ನಲ್ಲಿರುವ ಅಭ್ಯರ್ಥಿ ಎಲ್ಲ ಮಾಹಿತಿಗಳನ್ನು ತಪ್ಪದೇ ಪರಿಶೀಲಿಸಿಕೊಳ್ಳತಕ್ಕದ್ದು, ಅಗತ್ಯವಿದ್ದಲ್ಲಿ ಸದರಿ ಶಾಲೆಯ ಮಾಹಿತಿಯನ್ನು ಸರಿಪಡಿಸತಕ್ಕದ್ದು. ಮೊರಾರ್ಜಿಗೆ ಅಪ್ಲಿಕೇಶನ್ ಹಾಕೋಕೆ ಹೋದಾಗ ಅಲ್ಲೇನು ಸರಿಪಡಿಸೋಕ್ಕಾಗಲ್ಲ. ಸ್ಕೂಲ್ ಹೆಡ್ ಮಾಸ್ಟರ್ ಹತ್ರ ಹೋಗಿ ಏನಾದರೂ ತಪ್ಪಿತ್ತು ಅಂತ ಹೇಳಿದ್ರೆ ನೀವು ಅಲ್ಲೇ ಸರಿಪಡಿಸ್ಕೋಬಹುದು. ನೆಕ್ಸ್ಟ್ ಇಂಪಾರ್ಟೆಂಟ್ ಎಕ್ಸಾಮ್ ಡೇಟನ್ನು ನಾನು ಆವಾಗಲೇ ಹೇಳಿದೆ. ಎಕ್ಸಾಮ್ ಡೇಟ್ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತೆರಡು. ಓಕೆ, ಮ್ಯಾಕ್ಸಿಮಮ್ ಮಾಹಿತಿಗಳನ್ನು ನಿಮಗೆ ಶೇರ್ ಮಾಡಲಾಗಿದೆ. ಎಲ್ಲರೂ ಕೂಡ ನಾನು ಹೇಳಿರೋ ಮಾಹಿತಿ ಯಾರಿಗೆಲ್ಲ ಅರ್ಥ ಆಗ್ತಾ ಇದೆ, ಇನ್ನೂ ಏನಾದರೂ ಕನ್ಫ್ಯೂಷನ್ ಇದ್ದರೆ ಈ ವಿಡಿಯೋನ ಪುನಃ ನೋಡಿ. ವೆರಿ ಇಂಪಾರ್ಟೆಂಟ್, ಸಾಕಷ್ಟು ವಿದ್ಯಾರ್ಥಿಗಳಿಗೆ, ಸಾಕಷ್ಟು ಪೋಷಕರಿಗೆ ಇದ್ರ ಮಾಹಿತಿ ಇಲ್ಲ. ಎಲ್ಲರೂ ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮುಂದಿನ ಮಾಹಿತಿನ ಪಡ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸೂಟಬಲ್ ತರಬೇತಿಯನ್ನು ಕೊಡಲಾಗ್ತಾ ಇದೆ. ಆ ನಂಬರ್ಗಳಿಗೆ ನೀವು ಕಾಲ್ ಮಾಡ್ಕೊಳ್ಳಿ. ಅದಷ್ಟೇ ಅಲ್ಲದೆ ಈ ವಿಡಿಯೋನ ನಿಮ್ಮ ಮೊಬೈಲ್ ಫೋನಲ್ಲಿ ಶೇರ್ ಮಾಡಿ. ಯಾವ ರೀತಿ ಶೇರ್ ಮಾಡಬೇಕು ಸರ್, ಬೇರೆಯವ್ರಿಗೆ ಗೊತ್ತಾಗಬೇಕು ಅಂತ ಹೇಳಿದರೆ ನೋಡಿ, ಫಾರ್ ಎಕ್ಸಾಂಪಲ್ ಈಗ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿರ್ತೀರಾ, ಇಲ್ಲಿ ಶೇರ್ ಅಂತ ಇರುತ್ತೆ, ಶೇರ್ ಮಾಡಿ. ವಾಟ್ಸಪ್ಪಲ್ಲಿ ಕ್ಲಿಕ್ ಮಾಡಿ ವಾಟ್ಸಪ್ಪಲ್ಲಿ ಕಳಿಸ್ಕೊಡಿ. ಬೇರೆ ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ಇದು ಅನುಕೂಲ ಆಗುತ್ತೆ. ಪ್ರತಿಭಾನ್ವಿತ ಬಡ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಪಡಿಬೇಕು ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ನೀವು ವಿಡಿಯೋವನ್ನು ಶೇರ್ ಮಾಡಬೇಕು. Thank you, thank you so much, bye, ಧನ್ಯವಾದಗಳು.